ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ 39ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸುಗ್ರೀವನು ತನ್ನ ಸಮಸ್ತ ವಾನರ ಸೇನೆಯನ್ನು ಕರೆದುಕೊಂಡು ಶ್ರೀರಾಮನ ಪದತಲದಲ್ಲಿ ಅದನ್ನು ಸಮರ್ಪಿಸಿ ಸೀತಾನ್ವೇಷಣೆಗಾಗಿ ಶ್ರೀರಾಮನ ಅನುಮತಿಯನ್ನು ಕೋರುತ್ತಿರುವನು. ಇತಿ ಬ್ರುವಾಣಂ ಸುಗ್ರೀವಂ ರಾಮೋ ಧರ್ಮಭೃತಾಂ ವರಃ ಬಾಹುಭ್ಯಾಂ ಸಂಪರಿಷ್ವಜ್ಯ ಪ್ರತ್ಯುವಾಚ ಕೃತಾಂಜಲಿಂ. ಸುಗ್ರೀವನು ಹೀಗೆ ಹೇಳಿದಾಗ ಧರ್ಮಾತ್ಮರಲ್ಲಿ ಶ್ರೇಷ್ಠ ಶ್ರೀರಾಮನು ತನ್ನೆರಡು ಭುಜಗಳಿಂದ ಅವನನ್ನು ಆಲಂಗಿಸಿಕೊಂಡನು ಹಾಗೂ ಕೈ ಮುಗಿದು ನಿಂತಿರುವ ಆತನಲ್ಲಿ ಈ ಪ್ರಕಾರವಾಗಿ ಹೇಳಿದನು. ಯದಿಂದ್ರೋ ವರ್ಷತೆ ವರ್ಷಂ ನತಚಿತ್ರಂ ಭವಿಷ್ಯತಿ ಆದಿತ್ಯೋಸೌ ಸಹಸ್ರಾಂಶ ಕುರ್ಯಾದ್ವಿತಿಮಿರಂ ನಭಃ ಚಂದ್ರಮಾ ರಜನೀಂ ಕುರ್ಯಾತ್ ಪ್ರಭಯಾ ಸೌಮ್ಯ ನಿರ್ಮಲಾಂ ತದ್ವಿಧೋ ವಾಪಿ ಮಿತ್ರಾಣಾಂ ಪ್ರತಿಕುರ್ಯಾತ್ ಪರಂತಪ. ಸಖ್ನೆ, ಇಂದ್ರನು ನೀರನ್ನು ಸುರಿಸುತ್ತಾನೆ. ಸಾವಿರಾರು ಕಿರಣಗಳಿಂದ ಶೋಭಿಸುವ ಸೂರ್ಯನು ಆಕಾಶದ ಅಂಧಕಾರವನ್ನು ದೂರ ಮಾಡುತ್ತಾನೆ. ಚಂದ್ರನು ತನ್ನ ಪ್ರಭೆಯಿಂದ ಅಕತ್ತಲ ರಾತ್ರಿಯನ್ನು ಬೆಳಗುತ್ತಾನೆ. ಇದರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ. ಪರಂತಪ ಸುಗ್ರೀವನೇ, ಹೀಗೆಯೇ ನಿನ್ನಂತಹ ಪುರುಷರು ಕೂಡ ತನ್ನ ಮಿತ್ರರಿಗೆ ಉಪಕಾರ ಮಾಡಿ ಅವರನ್ನು ಪ್ರಸನ್ನಗೊಳಿಸಿದರೆ ಇದರಲ್ಲಿ ಯಾವುದೇ ಆಶ್ಚರ್ಯವನ್ನು ತಿಳಿಯಬಾರದು. ಏವಂ ತ್ವಯಿ ನ ತ್ವಚ್ಚಿತ್ರಂ ಭವೇದ್ಯತ್ ಸೌಮ್ಯ ಶೋಭನಂ ಜಾನಾಮ್ಯಹಂ ತ್ವಾಂ ಸುಗ್ರೀವ ಸತತಂ ಪ್ರಿಯವಾದಿನಂ. ಸೌಮ್ಯ ಸುಗ್ರೀವನೇ, ಈ ಪ್ರಕಾರ ನಿನ್ನಲ್ಲಿರುವ ಮಿತ್ರರ ಹಿತಸಾಧನೆಯಾದ ಕಲ್ಯಾಣಕಾರಿ ಗುಣವು ಆಶ್ಚರ್ಯದ ವಿಷಯವಲ್ಲ. ಏಕೆಂದರೆ ನೀನು ಸದಾ ಪ್ರಿಯವಾಗಿ ಮಾತನಾಡುವವನಾಗಿರುವೆ. ಇದು ನಿನ್ನ ಸ್ವಾಭಾವಿಕ ಗುಣವೆಂದು ನಾನು ತಿಳಿದಿರುವೆನು. ಈ ರೀತಿಯಾಗಿ ಮಿತ್ರತ್ವವು ದೃಢವಾಗಲು ಆಗಾಗ ಯೋಗ್ಯವಾದಂತಹ ಮಾತುಗಳು ಸಹ ಬರುತ್ತಿರಬೇಕಾಗುತ್ತದೆ. ತ್ವತ್ಸನಾಥಃ ಸಖೇ ಸಂಖ್ಯೇ ಜೇತಾಸ್ಮಿ ಸಕಲಾನರೀನ್ ತ್ವಮೇವ ಮೇ ಸುಹೃನ್ಮಿತ್ರಂ ಸಹಾಯಂ ಕರ್ತುಮರ್ಹಸಿ. ಸಖನೆ, ನಿನ್ನ ಸಹಾಯದಿಂದ ಸನಾಥನಾಗಿ ನಾನು ಯುದ್ಧದಲ್ಲಿ ಸಮಸ್ತ ಶತ್ರುಗಳನ್ನು ಗೆದ್ದುಕೊಳ್ಳುವೆನು. ನೀನೇ ನನ್ನ ಹಿತೈಷಿ ಮಿತ್ರನಾಗಿರುವೆ ಮತ್ತು ನನಗೆ ಸಹಾಯ ಮಾಡಬಲ್ಲೆ. ಜಹಾರಾತ್ಮ ವಿನಾಶಾಯ ಮೈಥಿಲೀಂ ರಾಕ್ಷಸಾಧಮಃ ವಂಚಯಿತ್ವಾ ತು ಪೌಲೋಮಿ ಮನಃ ಕ್ಲಾದೋ ಯಥಾ ಶಚಿ.
ಅನುಹ್ಲಾದನು ತನ್ನ ವಿನಾಶಕ್ಕಾಗಿಯೇ ಪುಲೋಮಪುತ್ರಿ ಶಚಿಯನ್ನು ಕಪಟದಿಂದ ಕದ್ದುಕೊಂಡು ಹೋಗಿದ್ದನು. ಹಾಗೆಯೇ ರಾಕ್ಷಸಾಧಮ ರಾವಣನು ತನ್ನ ನಾಶ ಮಾಡಿಕೊಳ್ಳಲೆಂದೇ ಮಿಥಿಲೇಶ ಕುಮಾರಿಗೆ ಮೋಸ ಮಾಡಿ ಆಕೆಯನ್ನು ಅಪಹರಿಸಿದನು. ಇಲ್ಲಿ ಬರುವಂತಹ ಇಂದ್ರನ ಪತ್ನಿಯಾದಂತಹ ಶಚಿಯು ಮೂಲತಃ ಇಂದ್ರನಲ್ಲಿ ಯಾವಾಗಲೂ ಅನುರಕ್ತಳಾಗಿರುತ್ತಾಳೆ. ಆದರೆ ಆಕೆಯು ಪುಲೋಮನೆಂಬ ದೈತ್ಯನ ಪುತ್ರಿಯಾಗಿರುತ್ತಾಳೆ. ಅದೇ ರೀತಿಯಾಗಿ ದೈತ್ಯ ವಂಶಕ್ಕೆ ಸೇರಿದ ಅನುಹ್ಲಾದನೆಂಬುವವನು ಆಕೆಯ ತಂದೆಯಾದಂತಹ ಪುಲೋಮನನ್ನು ಒಪ್ಪಿಸಿ ಶಚಿಯನ್ನು ಬಲಾತ್ಕಾರವಾಗಿ ಅಪಹರಿಸುತ್ತಾನೆ. ಆ ಸಂದರ್ಭದಲ್ಲಿ ವಿಷಯವನ್ನು ತಿಳಿದಂತಹ ಇಂದ್ರನು ತನ್ನಲ್ಲಿ ಅನುರಕ್ತಳಾಗಿದ್ದಂತಹ ಶಚಿಯನ್ನು ಬಿಡಿಸಿಕೊಳ್ಳುವ ಸಲುವಾಗಿ ಆಕೆಯನ್ನು ಅಪಹರಿಸಿದ ಆ ಅನುಹ್ಲಾದನನ್ನು ಹಾಗೂ ಶಚಿಯ ತಂದೆಯೂ ಆದಂತಹ ಪುಲೋಮನನ್ನು ಇಬ್ಬರನ್ನು ಸಂಹರಿಸಿ ಶಚಿಯನ್ನು ತನ್ನನ್ನು ಪ್ರೀತಿಸುತ್ತಿದ್ದ ಶಚಿಯನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತಾನೆ. ನಚಿರಾತ್ತಂ ವಧಿಷ್ಯಾಮಿ ರಾವಣಂ ನಿಶಿತೈಃ ಶರೈಃ ಪೌಲೋಮ್ಯಾಃ ಪಿತರಂ ದೃಪ್ತಂ ಶತಕ್ರತುರಿವಾರಿಹ. ಶತ್ರುಹಂತ ಇಂದ್ರನು ಶಚಿಯ ಉದ್ದಟ ತಂದೆಯನ್ನು ಹೇಗೆ ಕೊಂದು ಹಾಕಿದ್ದನೋ ಹಾಗೆಯೇ ನಾನು ಶೀಘ್ರವಾಗಿ ನನ್ನ ತೀಕ್ಷ್ಣ ಬಾಣಗಳಿಂದ ರಾವಣನನ್ನು ವಧಿಸುವೆನು. ಏತಸ್ಮಿನ್ನಂತರೇ ಚೈವ ರಜಃ ಸಮಭಿವರ್ತತ ಉಷ್ಣಂ ತೀವ್ರಂ ಸಹಸ್ರಾಂಶೋಶ್ಛಾದಯತ್ ಗಗನೆ ಪ್ರಭಾಂ. ಶ್ರೀರಾಮ ಮತ್ತು ಸುಗ್ರೀವರಲ್ಲಿ ಹೀಗೆ ಸಂವಾದ ನಡೆಯುತ್ತಿರುವಾಗಲೇ ಬಹಳ ಜೋರಾಗಿ ಧೂಳು ಎದ್ದಿತು. ಅದು ಆಕಾಶದಲ್ಲಿ ಹರಡಿ ಸೂರ್ಯನ ಪ್ರಚಂಡ ಪ್ರಭಾವವನ್ನು ಮುಚ್ಚಿಬಿಟ್ಟಿತು. ದಿಶಃ ಪರ್ಯಾಕುಲಾಶ್ಚಾಸಂಸ್ತಮಸಾ ತೇನ ದೂಷಿತಾಃ ಚಚಾಲ ಚ ಮಹೀ ಸರ್ವಾ ಸಶೈಲವನಕಾನನ. ಮತ್ತೆ ಆ ಧೂಳಿನಿಂದ ಉಂಟಾದ ಅಂಧಕಾರದಿಂದ ಎಲ್ಲ ದಿಕ್ಕುಗಳು ದೂಷಿತವಾಗಿ ಎಲ್ಲೆಡೆ ವ್ಯಾಪಿಸಿತು. ಪರ್ವತ ವನ ಕಾನನಗಳೊಂದಿಗೆ ಇಡೀ ಪೃಥಿವಿಯು ನಡುಗತೊಡಗಿತು. ತತೋ ನಗೇಂದ್ರ ಸಂಕಾಶೈಸ್ತೀಕ್ಷ್ಣದಂಷ್ಟ್ರೈರ್ಮಹಾಬಲೈಃ ಕೃತ್ಸ್ನಾ ಸಂಚ್ಛಾದಿತಾ ಭೂಮಿರಸಂಖ್ಯೇಯೈ ಪ್ಲವಂಗಮೈಃ. ಅನಂತರ ಪರ್ವತದಂತೆ ಶರೀರವುಳ್ಳ ತೀಕ್ಷ್ಣ ಕೋರೆದಾಡೆಗಳುಳ್ಳ ಅಸಂಖ್ಯ ಮಹಾಬಲಿ ವಾನರರಿಂದ ಅಲ್ಲಿಯ ಎಲ್ಲ ಭೂಮಿಯೂ ತುಂಬಿಹೋಯಿತು. ನಿಮೇಷಾಂತರ ಮಾತ್ರೇಣ ತತಸ್ತೈರ್ಹರಿಯೂಥಪೈಃ ಕೋಟಿಶತಪರಿವಾರೈರ್ವಾನರೈರ್ಹರಿಯೂಥಪೈಃ. ರೆಪ್ಪೆ ಮಿಟುಕುವಷ್ಟರಲ್ಲಿ ಅರ್ಬುದ ವಾನರರಿಂದ ಸುತ್ತುವರೆದ ಅನೇಕಾನೇಕ ಯೂಥಪತಿಗಳು ಅಲ್ಲಿಗೆ ಬಂದು ಸೇರಿ ಆ ಭೂಭಾಗವೆಲ್ಲ ತುಂಬಿಹೋಯಿತು. ನಾದೇಯೈಃ ಪಾರ್ವತೇಯೈಶ್ಚ ಸಾಮುದ್ರೈಶ್ಚ ಮಹಾಬಲೈಃ ಹರಿಭಿರ್ಮೇಘ ನಿರ್ಹಾದೈರನ್ಯೈಶ್ಚ ನದಿ, ಪರ್ವತ, ವನ, ಸಮುದ್ರ ಹೀಗೆ ಎಲ್ಲ ಸ್ಥಾನಗಳ ನಿವಾಸಿ ವಾನರರು ಅಲ್ಲಿ ನೆರೆದರು. ಅವರು ಮೇಘ ಗರ್ಜನೆಯಂತೆ ಗಟ್ಟಿಯಾಗಿ ಸಿಂಹನಾದವನ್ನು ಮಾಡುತ್ತಿದ್ದರು. ತರುಣಾದಿತ್ಯ ವರ್ಣೈಶ್ಚ ಶಶಿಗೌರ್ಯೈಶ್ಚ ವಾನರೈಃ ಪದ್ಮಕೇಸರ ವರ್ಣೈಶ್ಚ ಶ್ವೇತೈರ್ಹೇಮಕೃತಾಲಯೈಃ. ಕೆಲವರು ಬಾಲಸೂರ್ಯನಂತೆ ಕೆಂಪಗಿದ್ದರೆ, ಕೆಲವರು ಚಂದ್ರನಂತೆ ಬೆಳ್ಳಗಿದ್ದರು. ಕೆಲವು ವಾನರರು ಕಮಲ ಕೇಸರದಂತೆ ಹಳದಿ ಬಣ್ಣದವರಿದ್ದರು ಮತ್ತು ಎಷ್ಟೋ ಹಿಮಾಚಲವಾಸಿಗಳು ಬೆಳ್ಳಗೆ ಕಾಣುತ್ತಿದ್ದರು. ಕೋಟಿ ಸಹಸ್ರೈರ್ದಶಭಿಃ ಶ್ರೀಮಾನ್ ಪರಿವೃತಸ್ತದಾ ವೀರಶತಬಲಿರ್ನಾಮ ವಾನರ ಪ್ರತ್ಯದರ್ಶ್ಯತ. ಆಗ ಪರಮ ಕಾಂತಿಯುಳ್ಳ ಶತಬಲಿ ಎಂಬ ವಾನರನು 10 ಅರಬ ವಾನರರೊಂದಿಗೆ ಕಂಡುಬಂದನು. ತತಃ ಕಾಂಚನ ಶೈಲಾಭಸ್ತಾರಾಯ ಪೀರ್ಯವಾನ್ ಪಿತಾ ಅನೇಕೈರ್ಬಹು ಸಾಹಸ್ರೈಃ ಕೋಟಿಭಿಃ ಪ್ರತ್ಯದೃಶ್ಯತ. ಅನಂತರ ಸುವರ್ಣ ಶೈಲದಂತೆ ಸುಂದರ ಹಾಗೂ ವಿಶಾಲ ಶರೀರವುಳ್ಳ ಮಹಾಬಲಿ ತಾರೆಯ ತಂದೆ ಸುಷೇಣನು ಅನೇಕ ಸಾವಿರ ಕೋಟಿ ವಾನರರೊಂದಿಗೆ ಅಲ್ಲಿ ಉಪಸ್ಥಿತನಾದನು. ತಥಾ ಪರೇಣ ಕೋಟೀನಾಂ ಸಹಸ್ರೇಣ ಸಮನ್ವಿತಃ ಪಿತಾ ರುಮಾಯಾ ಸಂಪ್ರಾಪ್ತ ಸುಗ್ರೀವ ಶಶುರೋ ವಿಭುಃ. ಹೀಗೆಯೇ ಮಹಾವೈಭವಶಾಲಿ ರುಮೆಯ ತಂದೆ ಸುಗ್ರೀವನ ಮಾವನು 10 ಅರಬ ವಾನರರೊಂದಿಗೆ ಅಲ್ಲಿಗೆ ಬಂದನು. ಪದ್ಮಕೇಸರ ಸಂಕಾಶಸ್ತರುಣಾರ್ಕ ನಿಭಾನನಃ ಬುದ್ಧಿಮಾನ್ ವಾನರ ಶ್ರೇಷ್ಠ ಸರ್ವವಾನರ ಸತ್ತಮಃ ಅನೇಕೈರ್ಬಹು ಸಾಹಸ್ರೈರ್ವಾನರಾಣಾಂ ಸಮನ್ವಿತಃ ಪಿತಾ ಹನುಮತಃ ಶ್ರೀಮಾನ್ ಕೇಸರಿ ಪ್ರತ್ಯದೃಶ್ಯತ. ಅನಂತರ ಬುದ್ಧಿವಂತ ಮತ್ತು ವಾನರರಲ್ಲಿ ಶ್ರೇಷ್ಠನಾದ ಹನುಮಂತನ ತಂದೆ ಶ್ರೀಮಾನ್ ಕೇಸರಿಯು ಅಲ್ಲಿ ಕಂಡುಬಂದನು. ಅವನ ಶರೀರದ ಬಣ್ಣ ಕಮಲದ ಕೇಸರದಂತೆ ಹಳದಿಯಾಗಿತ್ತು. ಪ್ರಾತಃ ಕಾಲದ ಸೂರ್ಯನಂತೆ ಕೆಂಪಗಾಗಿದ್ದನು. ಅವನು ಅನೇಕ ಸಾವಿರ ವಾನರರಿಂದ ಸುತ್ತುವರೆದಿದ್ದನು. ಗೋಲಾಂಗೋಲ ಮಹಾರಾಜೋ ಗವಾಕ್ಷೋ ಭೀಮ ವಿಕ್ರಮಃ ವ್ರತಃ ಕೋಟಿ ಸಹಸ್ರೇಣ ವಾನರಾಣಾಮದೃಶ್ಯತ. ಮತ್ತೆ ಗೋಲಾಂಗೋಲ ಜಾತಿಯ ವಾನರರ ಮಹಾರಾಜ ಭಯಂಕರ ಪರಾಕ್ರಮಿ ಗವಾಕ್ಷನ ದರ್ಶನವಾಯಿತು. ಅವನೊಂದಿಗೆ 1000 ಕೋಟಿ ವಾನರರ ಸೈನ್ಯವಿತ್ತು. ವೃಕ್ಷಾಣಾಂ ಭೀಮ ವೇಗಾನಾಂ ಧೂಮ್ರ ಶತ್ರು ನಿಬರ್ಹಣಃ ವ್ರತಃ ಕೋಟಿ ಸಹಸ್ರಾಭ್ಯಾಂ ದ್ವಾಭ್ಯಾಂ ಸಮಭಿವರ್ತತ. ಶತ್ರುಗಳನ್ನು ಸಂಹರಿಸುವ ಧೂಮ್ರ ಎಂಬ ಭಯಂಕರ ವೇಗಶಾಲಿ 2000 ಕೋಟಿ ಕರಡಿಗಳ ಸೈನ್ಯದೊಂದಿಗೆ ಅಲ್ಲಿಗೆ ಬಂದನು. ಮಹಾಚಲನಿಭೈರ್ಘೋರೈ ಪನಸೋ ನಾಮಯೂಥಪಃ ಆಜಗಾಮ ಮಹಾವೀರ್ಯಸ್ತಿಸ್ರಭಿಃ ಕೋಟಿಭಿರ್ವ್ರತಃ. ಮಹಾಪರಾಕ್ರಮಿ ಯೂಥಪತಿ ಪನಸನು 3 ಕೋಟಿ ವಾನರರೊಂದಿಗೆ ಉಪಸ್ಥಿತವಾಗಿದ್ದನು. ಅವರೆಲ್ಲರೂ ಭಾರಿ ಭಯಂಕರ ಹಾಗೂ ಮಹಾನ್ ಪರ್ವತಾಕಾರವಾಗಿ ಕಂಡುಬರುತ್ತಿದ್ದರು. ನೀಲಾಂಜನಚಯಾಕಾರೋ ನೀಲೋ ನಾಮೈಷಯೂಥಪಃ ಅದೃಶ್ಯತ ಮಹಾಕಾಯ ಕೋಟಿ ಭದ್ರಶಭಿರ್ವ್ರತಃ. ಯೂಥಪತಿ ನೀಲನ ಶರೀರವು ಭಾರಿ ವಿಶಾಲವಾಗಿತ್ತು. ಆ ನೀಲನು ಕಾಡಿಗೆಯ ಬೆಟ್ಟದಂತೆ ನೀಲವರ್ಣದವನಾಗಿದ್ದನು ಮತ್ತು 10 ಕೋಟಿ ಕಪಿಗಳಿಂದ ಸಮಾವೃತನಾಗಿದ್ದನು. ತತಃ ಕಾಂಚನ ಶೈಲಾಭೋ ಗವಯೋ ನಾಮ ಯೂಥಪಃ ಆಜಗಾಮ ಮಹಾವೀರ್ಯ ಕೋಟಿಭಿಃ ಪಂಚಭಿರ್ವ್ರತಃ. ಅನಂತರ ಯೂಥಪತಿ ಗವಯನು ಸುವರ್ಣಮಯ ಮೇರು ಪರ್ವತದಂತೆ ಕಾಂತಿಯುಕ್ತ ಮಹಾಪರಾಕ್ರಮಿಯಾಗಿದ್ದನು. 5 ಕೋಟಿ ವಾನರರೊಂದಿಗೆ ಆತನು ಬಂದಿದ್ದನು. ದಧಿಮುಖಶ್ಚ ಬಲ ದಧಿಮುಖಶ್ಚ ಬಲವಾನ್ ಯೋಥಪೋಭ್ಯಾಯಯೌ ತದಾ ವ್ರತಃ ಕೋಟಿ ಸಹಸ್ರೇಣ ಸುಗ್ರೀವಂ ಸಮುಪಸ್ಥಿತಃ. ಅದೇ ಸಮಯ ವಾನರರ ಬಲವಂತ ಯೂಥಪತಿ ದಧಿಮುಖನು 10,000 ಕೋಟಿ ವಾನರರೊಂದಿಗೆ ಸುಗ್ರೀವನ ಸೇವೆಯಲ್ಲಿ ಉಪಸ್ಥಿತನಾದನು. ಮೈಂದಶ್ಚ ದ್ವಿವಿದಶ್ಚೋಭಾವಶ್ವಿಪುತ್ರೌ ಮಹಾಬಲೌ ಕೋಟಿ ಕೋಟಿ ಸಹಸ್ರೇಣ ವಾನರಾಣಾಮದೃಶ್ಯತಾಂ. ಅಶ್ವಿನಿ ಕುಮಾರರ ಪುತ್ರರಾದ ಮಹಾಬಲಿ ಮೈಂದ ದ್ವಿವಿಧರೆಂಬ ಸಹೋದರರಲ್ಲಿ ಪ್ರತಿಯೊಬ್ಬನೂ 10,000 ಕೋಟಿ ವಾನರರೊಂದಿಗೆ ಅಲ್ಲಿ ಕಾಣಿಸಿಕೊಂಡನು. ಗಜಶ್ಚ ಬಲವಾನ್ ವೀರಸ್ತಿಸ್ರಭಿಃ ಕೋಟಿಭಿರ್ವ್ರತಃ ಆಜಗಾಮ ಮಹಾತೇಜ ಸುಗ್ರೀವಸ್ಯ ಸಮೀಪತಃ. ಬಳಿಕ ಮಹಾತೇಜಸ್ವಿ ಬಲಿಷ್ಠ ವೀರ ಗಜನು 3 ಕೋಟಿ ವಾನರರೊಂದಿಗೆ ಸುಗ್ರೀವನ ಬಳಿಗೆ ಬಂದನು. ವೃಕ್ಷರಾಜೋ ಮಹಾತೇಜ ಜಾಂಬವನ್ನಾಮ ನಾಮತಃ ಕೋಟಿಭಿರ್ದಶಭಿರ್ವ್ಯಾಪ್ತ ಕೋಟಿಭಿರ್ದಶಭಿರ್ವ್ಯಾಪ್ತ ಸುಗ್ರೀವಸ್ಯ ವಶೇ ಸ್ಥಿತಃ. ಕರಡಿಗಳ ರಾಜನಾದ ಜಾಂಬವಂತನು ಬಹಳ ತೇಜಸ್ವಿಯಾಗಿದ್ದನು. ಅವನು 10 ಕೋಟಿ ಕರಡಿಗಳಿಂದ ಸುತ್ತುವರೆದು ಬಂದು ಸುಗ್ರೀವನಿಗೆ ಅಧೀನನಾಗಿ ನಿಂತುಕೊಂಡನು.
ರುಮಣೋ ನಾಮ ತೇಜಸ್ವಿ ವಿಕ್ರಾಂತೈರ್ವಾನರೈರ್ವ್ರತಃ ಆಗತೋ ಬಲವಾಂಸ್ತೂರ್ಣಂ ಕೋಟಿ ಶತ ಸಮಾವೃತಃ. ರುಮಣ್ವಂತ ಎಂಬ ತೇಜಸ್ವಿ ಮತ್ತು ಬಲಿಷ್ಠ ವಾನರನು 1000 ಕೋಟಿ ಪರಾಕ್ರಮಿ ವಾನರರನ್ನು ಕರೆದುಕೊಂಡು ಬಹಳ ತೀವ್ರಗತಿಯಿಂದ ಅಲ್ಲಿಗೆ ಬಂದನು. ತತಃ ಕೋಟಿ ಸಹಸ್ರಾಣಾಂ ಸಹಸ್ರೇಣ ಶತೇನ ಚ ಷಷ್ಪೃಷ್ಠಿತೋನುಗತಃ ಪ್ರಾಪ್ತೋ ಹರಿಭಿರ್ಗಂಧಮಾದನಃ. ಬಳಿಕ ಯೂಥಪತಿ ಗಂಧಮಾದನನು ಒಂದು ಪದ್ಮ ವಾನರ ಸೈನ್ಯದೊಂದಿಗೆ ಅಲ್ಲಿ ಉಪಸ್ಥಿತನಾದನು. ತತಃ ಪದ್ಮಸಹಸ್ರೇಣ ವ್ರತ ಶಂಕುಶತೇನ ಚ ಯುವರಾಜೋಂಗದಃ ಪ್ರಾಪ್ತ ಪಿತೃತುಲ್ಯ ಪರಾಕ್ರಮಃ. ಅನಂತರ ಯುವರಾಜ ಅಂಗದನು ಬಂದನು. ಅವನು ತಂದೆಯಂತೆಯೇ ಪರಾಕ್ರಮಿಯಾಗಿದ್ದನು. ಅವನೊಂದಿಗೆ 1000 ಪದ್ಮ ಮತ್ತು 100 ಶಂಕು ವಾನರರ ಸೈನ್ಯವಿತ್ತು. ಈ ಸೈನ್ಯ ಒಟ್ಟಿಗೆ 10 ಶಂಕು ಒಂದು ಪದ್ಮವಾಗಿತ್ತು. ತತಸ್ತಾರಾದ್ಯುತಿಸ್ತಾರೋ ಹರಿರ್ಭೀಮ ವಿಕ್ರಮೈಃ ಪಂಚಭಿರ್ಹರಿಕೋಟಿಭಿರ್ದೂರತಃ ಪ್ರತ್ಯದೃಶ್ಯತ. ಬಳಿಕ ನಕ್ಷತ್ರದಂತೆ ಕಾಂತಿಯುಳ್ಳ ತಾರಾ ಎಂಬ ವಾನರನು 5 ಕೋಟಿ ಭಯಂಕರ ಪರಾಕ್ರಮಿ ವಾನರ ವೀರರೊಂದಿಗೆ ದೂರದಿಂದ ಬರುತ್ತಿರುವುದು ಕಾಣಿಸಿತು. ಇಂದ್ರಜಾನುಃ ಕಪಿರ್ವೀರೋ ಯೂಥಪ ಪ್ರತ್ಯದೃಶ್ಯತ ಏಕಾದಶಾನಾಂ ಕೋಟೀನಾಮೀಶ್ವರಸ್ಥೈಶ್ಚ ಸಂವೃತಃ. ಇಂದ್ರಭಾನು ಎಂಬ ವೀರ ಯೂಥಪತಿಯು ಮಹಾ ವಿದ್ವಾಂಸ ಹಾಗೂ ಬುದ್ಧಿವಂತನಾಗಿದ್ದನು. ಅವನು 11 ಕೋಟಿ ವಾನರರೊಂದಿಗೆ ಕುಳಿತಿರುವುದು ಕಾಣಿಸಿತು. ಅವನು ಅವರೆಲ್ಲರ ಒಡೆಯನಾಗಿದ್ದನು. ತತೋ ರಂಭಸ್ತನುಪ್ರಾಪ್ತಸ್ತರುಣಾದಿತ್ಯ ಸನ್ನಿಭಃ ಅಯುತೇನ ವ್ರತಶ್ಚೈವ ಸಹಸ್ರೇಣ ಶತೇನ ಚ. ಇದಾದ ಬಳಿಕ ಪ್ರಾತಃ ಕಾಲದ ಸೂರ್ಯನಂತೆ ಕೆಂಪಗಾಗಿದ್ದ ರಂಭ ಎಂಬ ವಾನರನು 11,100 ವಾನರ ಸೈನ್ಯದೊಂದಿಗೆ ಆಗಮಿಸಿದ್ದನು. ತತೋ ಯೂಥಪತಿರ್ವೀರೋ ದುರ್ಮುಖೋ ನಾಮ ವಾನರಃ ದೃಶ್ಯತ ಕೋಟಿಭ್ಯಾಂ ದ್ವಾಭ್ಯಾಂ ಪರಿವೃತೋ ಬಲಿ. ಅನಂತರ ವೀರ ಯೂಥಪತಿ ದುರ್ಮುಖನೆಂಬ ಬಲವಂತ ವಾನರನು 2 ಕೋಟಿ ವಾನರ ಸೈನ್ಯವನ್ನು ಕೂಡಿಕೊಂಡು ಉಪಸ್ಥಿತವಾಗಿರುವುದನ್ನು ಕಾಣಿಸಿದನು. ಕೈಲಾಸ ಶಿಖರಾಕರೈರ್ವಾನರೈರ್ಭೀಮ ವಿಕ್ರಮೈಃ ವ್ರತಃ ಕೋಟಿ ಸಹಸ್ರೇಣ ಹನುಮಾನ್ ಪ್ರತ್ಯದೃಶ್ಯತ.
ಬಳಿಕ ಹನುಮಂತನ ದರ್ಶನವಾಯಿತು. ಅವನ ಜೊತೆಗೆ ಕೈಲಾಸ ಶಿಖರಕ್ಕೆ ಸಮರಾದ ಶ್ವೇತಾಂಗರಾದ ಭಯಂಕರ ಪರಾಕ್ರಮಿ 10 ಅರ್ಬುದ ಸಂಖ್ಯೆಯ ವಾನರರು ಇದ್ದರು. ನಲಶ್ಚಾಪಿ ಮಹಾವೀರ್ಯ ಸಂವೃತೋ ಧ್ರುಮವಾಸಿಭಿಃ ಕೋಟಿಶತೇನ ಸಂಪ್ರಾಪ್ತ ಸಹಸ್ರೇಣ ಶತೇನ ಚ. ಮತ್ತೆ ಮಹಾಪರಾಕ್ರಮಿ ನಳನು 1 ಅರ್ಬುದ 1,100 ಮರಗಳಲ್ಲಿ ವಾಸಿಸುವ ವಾನರರೊಂದಿಗೆ ಪರಿವೃತನಾಗಿ ಬಂದನು. ತತೋ ದಧಿಮುಖ ಶ್ರೀಮನ್ ಕೋಟಿಭಿರ್ಧರ್ಷಭಿರ್ವೃಷವೃತಃ ಸಂಪ್ರಾಪ್ತೋಭಿನ ಸಂಸ್ಥಸ್ಯ ಸುಗ್ರೀವಸ್ಯ ಮಹಾತ್ಮನಃ. ಅನಂತರ ಶ್ರೀಮಾನ್ ದಧಿಮುಖನು 10 ಕೋಟಿ ವಾನರರೊಂದಿಗೆ ಗರ್ಜಿಸುತ್ತಾ ಕಿಷ್ಕಿಂಧೆಯಲ್ಲಿ ಮಹಾತ್ಮನಾದ ಸುಗ್ರೀವನ ಬಳಿಗೆ ಬಂದನು. ಶರಭ ಕುಮುದೋ ವನ್ಹಿರ್ವಾನರೋ ರಂಹ ಏವ ಚ ಏತೇ ಚಾನ್ಯೇ ಚ ಬಹವೋ ವಾನರಃ ಕಾಮರೂಪಿಣಃ ಆವೃತ್ಯ ಪೃಥಿವೀಂ ಸರ್ವಾಂ ಪರ್ವತಾಂಶ್ಚ ವನಾನಿ ಚ ಯೂಥಪಾ ಸಮನುಪ್ರಾಪ್ತ ಯೇಷಾಂ ಸಂಖ್ಯಾ ನ ವಿದ್ಯತೆ. ಇವರಲ್ಲದೆ ಶರಭ, ಕುಮುದ, ವನ್ಹಿ, ರಂಹ ಇವರು ಹಾಗೂ ಇತರ ಅನೇಕ ಇಚ್ಛಾನುಸಾರ ರೂಪವನ್ನು ಧರಿಸುವ ವಾನರ ಯೂಥಪತಿಗಳು ಇಡೀ ಪೃಥಿವಿ, ಪರ್ವತ, ವನಗಳನ್ನು ಆವರಿಸಿ ಅಲ್ಲಿ ಉಪಸ್ಥಿತರಾದರು. ಅವರ ಗಣನೆ ಯಾರೂ ಮಾಡಲಾರರು. ಆಗತಾಶ್ಚ ವಿಶಿಷ್ಟಾಶ್ಚ ಪೃಥಿವ್ಯಾಂ ಸರ್ವವಾನರಾಃ ಆಪ್ಲವಂತಃ ವಂತಶ್ಚ ಗರ್ಜಂತಶ್ಚ ಪ್ಲವಂಗಮಾಃ ಅಭ್ಯವರ್ತಂತ ಸುಗ್ರೀವಂ ಸೂರ್ಯಮಭ್ರಮಣ ಇವ. ಅಲ್ಲಿಗೆ ಬಂದಿರುವ ವಾನರರೆಲ್ಲರೂ ನೆಲದಲ್ಲಿ ಕುಳಿತರು. ಅವರೆಲ್ಲರೂ ಕುಣಿಯುತ್ತಾ, ನೆಗೆಯುತ್ತಾ, ಗರ್ಜಿಸುತ್ತಾ ಸುಗ್ರೀವನ ಸುತ್ತಲೂ ಸೂರ್ಯನನ್ನು ಎಲ್ಲೆಡೆಗಳಿಂದಲೂ ಮರೆಮಾಡಿದ ಮೇಘಗಳಂತೆ ಜಮಾಯಿಸಿದರು. ಕುರ್ವಾಣ ಬಹು ಶಬ್ದಾಂಶ್ಚ ಪ್ರಕೃಷ್ಟಾ ಬಾಹುಶಾಲಿನಃ ಶಿರೋಭಿರ್ವಾನರೇಂದ್ರಾಯ ಸುಗ್ರೀವಾಯನ್ಯವೇದಯನ್. ಶೋಭಾಯಮಾನ ತೋಳುಗಳನ್ನು ಹೊಂದಿದ್ದ ಪರಮ ಸಂತುಷ್ಟರಾಗಿದ್ದ ವಾನರರು ಬಹಳ ಕೋಲಾಹಲ ಮಾಡುತ್ತಾ ವಾನರೇಂದ್ರ ಸುಗ್ರೀವನಿಗೆ ದೂರದಿಂದಲೇ ತಲೆಬಾಗಿ ನಮಸ್ಕಾರ ಮಾಡುವುದರ ಮೂಲಕ ತಮ್ಮ ಆಗಮನವನ್ನು ತಿಳಿಯಪಡಿಸಿದರು. ಅಪರೇ ವಾನರಶ್ರೇಷ್ಠ ಸಂಗಮ್ಯ ಚ ಯಥೋಚಿತಂ ಸುಗ್ರೀವೇಣ ಸಮಾಗಮ್ಯ ಪ್ರಾಂಜಲಯಸ್ತದಾ. ಅನೇಕ ಶ್ರೇಷ್ಠ ವಾನರರು ಅವನ ಬಳಿಗೆ ಹೋಗಿ ಯಥೋಚಿತವಾಗಿ ಭೆಟ್ಟಿಯಾಗಿ ಮರಳಿದರು. ಹಾಗೂ ಎಷ್ಟೋ ವಾನರರು ಸುಗ್ರೀವನಿಗೆ ಭೆಟ್ಟಿಯಾಗಿ ಅವನ ಬಳಿಯಲ್ಲಿ ಕೈಮುಗಿದುಕೊಂಡು ನಿಂತುಕೊಂಡರು. ಸುಗ್ರೀವಸ್ತ್ವರಿತೋ ರಾಮೇ ಸರ್ವಾಂಸ್ತಾಂ ವಾನರರ್ಷಭಾಂ ನಿವೇದಯಿತ್ವಾ ಧರ್ಮಜ್ಞಸ್ಥಿತ ಪ್ರಾಂಜಲಿರಬ್ರವೀತ್. ಧರ್ಮದ ಜ್ಞಾತ ವಾನರ ರಾಜ ಸುಗ್ರೀವನು ಅಲ್ಲಿಗೆ ಬಂದಿರುವ ಎಲ್ಲ ವಾನರ ಶ್ರೇಷ್ಠರ ಸಮಾಚಾರ ಕೇಳಿ ಶ್ರೀರಾಮಚಂದ್ರನಿಗೆ ಅವಸರವಾಗಿ ಅವರ ಪರಿಚಯ ಮಾಡಿಸಿ ಮತ್ತೆ ಕೈ ಮುಗಿದುಕೊಂಡು ಅವನ ಎದುರಿಗೆ ನಿಂತುಕೊಂಡನು. ಯಥಾ ಸುಖಂ ಪರ್ವತ ನಿರ್ಝರೇಷು ವನೇಷು ಸರ್ವೇಷು ಚ ವಾನರೇಂದ್ರಾಃ ನಿವೇಶಯಿತ್ವಾ ವಿಧಿವದ್ಬಲಾನಿ ಫಲಂ ಬಲಜ್ಞ ಪ್ರತಿಪತ್ತುಮಿಷ್ಮೀಷ್ಟೇ. ಆ ವಾನರ ಯೂಥಪತಿಗಳು ಅಲ್ಲಿಯ ಪರ್ವತೀಯ ಝರಿಗಳ ಅಕ್ಕ ಪಕ್ಕ ಹಾಗೂ ಸಮಸ್ತ ವನಗಳಲ್ಲಿ ತಮ್ಮ ಸೈನ್ಯದೊಂದಿಗೆ ಸುಖವಾಗಿ ಬಿಡಾರವನ್ನು ಹೂಡಿದರು. ಅನಂತರ ಎಲ್ಲ ಸೈನ್ಯಗಳನ್ನು ಬಲ್ಲ ಸುಗ್ರೀವನು ಅವರ ಪೂರ್ಣ ಜ್ಞಾನ ಪಡೆಯಲು ಸಮರ್ಥನಾದನು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ 39ನೆಯ ಸರ್ಗವು ಸಂಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.